ದೇವರ ಮನೆಯಲ್ಲಿ ಇಂತಹ ವಸ್ತುಗಳನ್ನು ನೀವು ತೆಗೆದು ಹಾಕಲೇಬೇಕು, ಇಲ್ಲದಿದ್ದರೆ ನಿಮ್ಮ ದರಿದ್ರಕ್ಕೆ ನೀವೇ ಕಾರಣರಾಗುತ್ತೀರಿ. ಈ ವಸ್ತುಗಳನ್ನು ತೆಗೆದು ಹಾಕಿದರೆ ನೋಡಿ ಅದೃಷ್ಟ ಅನ್ನುವುದು ಬರುತ್ತದೆ. ಕೆಟ್ಟ ಸಮಯಗಳು ಕಳೆದು ಒಳ್ಳೆಯ ಸಮಯಗಳು ನಿಮ್ಮ ಮುಂದೆಯೇ ಓಡಿ ಬರುತ್ತದೆ. ಆ ವಸ್ತುಗಳು ಯಾವುದು, ಅದನ್ನು ಹೇಗೆ ತೆಗೆದು ಹಾಕಬೇಕು, ಅದು ಎಲ್ಲಿ ಇರುತ್ತೆ ಅಂತ ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪೇಜನ್ನು ಫಾಲೋ ಮಾಡಿ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತವಾಗಿ ಮತ್ತು ಉಚಿತವಾಗಿ ಪರಿಹಾರ ಮಾಡುತ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು. ಇವರಿಗೊಂದು ಫೋನ್ ಮಾಡಿ. ನಿಮ್ಮ ಮನೆಯಲ್ಲಿರುವ ಸಕಲ ಕಷ್ಟ ಸಮಸ್ಯೆಗಳ ಯಾವುದೇ ತೊಂದರೆ ಇದ್ದರೂ ನಿಖರವಾಗಿ ಭವಿಷ್ಯವನ್ನು ಹೇಳುತ್ತಾ ಉಚಿತವಾಗಿ ಪರಿಹಾರ ಮಾಡ್ತಾರೆ. ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ದೇವರ ಮನೆ ಅನ್ನುವುದು ಇದ್ದೇ ಇರುತ್ತದೆ. ದೇವರ ಮನೆ ಯಾರ ಮನೆಯಲ್ಲಿ ತುಂಬ ಶುದ್ಧವಾಗಿ ಅಚ್ಚುಕಟ್ಟಾಗಿ ಇರುತ್ತದೆಯೋ, ಯಾರ ದೇವರ ಮನೆಯಲ್ಲಿ ಜೇಡ ಕಟ್ಟದೆ ಇರುವ ಹಾಗೆ ನೋಡಿಕೊಳ್ಳುತ್ತಾರೋ ಅವರ ಮನೆ ಯಾವಾಗಲೂ ಶಾಂತ ವಾತಾವರಣ ಇದ್ದೇ ಇರುತ್ತದೆ. ದೇವರ ಕೋಣೆಯಲ್ಲಿ ಇರಿಸು ಮುರಿಸಾದಂತಹ ಇಕ್ಕಟ್ಟಿನ ವಾತಾವರಣ ಇದ್ದರೆ, ಯಾರ ಮನೆ ಶುದ್ಧವಿರುವುದಿಲ್ಲವೋ ಅವರ ಮನೆಯು ಕೂಡ ಯಾವಾಗಲೂ ಜಗಳಗಳು, ಹಿಂಸೆಗಳು, ಅಶಾಂತಿ ವಾತಾವರಣ ಕಲಹಗಳಿಂದ ಕೂಡಿರುತ್ತದೆ. ಮತ್ತು ದೇವರ ಮನೆಯಲ್ಲಿ ನಾವು ತಿಳಿಸಿರುವ ಹಾಗೆ ಕೆಲವೊಂದು ವಸ್ತುಗಳನ್ನು ಇಡಲೇಬೇಡಿ. ಭಿನ್ನವಾದಂತಹ ಮುರಿದು ಹೋದಂತಹ ವಿಗ್ರಹಗಳು ಮತ್ತು ಗಾಜು ಒಡೆದು ಇರುವಂತಹ ದೇವರ ಫೋಟೋಗಳನ್ನು ಇಡಲೇಬಾರದು. ರೌದ್ರ ಅವತಾರ ಇರುವಂತಹ ದೇವರುಗಳು, ಕಾಳಿ ಆಗಿರಬಹುದು, ಉಗ್ರ ನರಸಿಂಹನಾಗಿರಬಹುದು, ಇಂತಹ ಫೋಟೋಗಳು ಇದ್ದರೆ ಅದು ಮನೆಯಲ್ಲಿ ಯುದ್ಧಕ್ಕೆ, ಕಲಹಕ್ಕೆ ಕಾರಣ ಆಗಬಹುದು. ಶಾಂತ ಸ್ವರೂಪವಾದಂತಹ ದೇವರ ಫೋಟೋಗಳನ್ನು ಮನೆಯಲ್ಲಿ ಇರಬೇಕು. ಉಗ್ರ ಸ್ವರೂಪವಾದ ನರಸಿಂಹನ ಫೋಟೋ ಬದಲು ಶಾಂತವಾಗಿ ಕುಳಿತಿರುವ ನರಸಿಂಹನ ಫೋಟೋವನ್ನು ಇಡಬಹುದು. ಭದ್ರಕಾಳಿಯ ಫೋಟೋವು ಕೂಡ ಸೌಮ್ಯ ಮುಖದಲ್ಲಿ ಇರುವಂತಹ ಫೋಟೋ ಇದ್ದರೆ ತುಂಬಾ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿ ಹಸನ್ಮುಖಿಯಾಗಿರುವಂತಹ ಫೋಟೋ ಇರಬೇಕು. ಮಹಾಲಕ್ಷ್ಮಿ ಎದ್ದು ನಿಂತಿರುವ ಫೋಟೋಗಳನ್ನು ಮನೆಯಲ್ಲಿಡಬಾರದು, ಕುಳಿತಿರುವಂತಹ ಫೋಟೋಗಳನ್ನು ಇಡಬೇಕಾಗತ್ತೆ. ನೀವು ಆ ದಿನ ಪೂಜೆ ಮಾಡಿದ ಹೂವನ್ನು ತೆಗೆದು ಮರುದಿನ ಹೊಸ ಹೂವನ್ನು ಹಾಕಲೇಬೇಕು. ಅದನ್ನು ತೆಗೆಯದೆ ಹಾಗೆ ಪೂಜೆ ಮಾಡಿದರೂ ಕೂಡ ಪಾಪಕ್ಕೆ ಗುರಿಯಾಗುತ್ತೀರಿ. ಮಾಡಿದ ಯಾವುದೇ ಪೂಜೆಗಳು ಫಲ ನೀಡುವುದಿಲ್ಲ, ಕಷ್ಟಗಳು ಹೆಚ್ಚಾಗುತ್ತೆ. ಯಾವ ಮನೆಯಲ್ಲಿ ಕಷ್ಟಗಳು ಅಧಿಕವಾಗಿರುತ್ತದೋ, ಯಾರ ಮನೆಯಲ್ಲಿ ದೇವರ ಧ್ಯಾನ ಭಜನೆಗಳು ನಡೆಯುವುದಿಲ್ಲವೋ, ಯಾರ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಆಗುವುದಿಲ್ಲವೋ, ಯಾರ ಮನೆಯಲ್ಲಿ ಶುದ್ಧ ಇರುವುದಿಲ್ಲವೋ ಅಂತಹ ಮನೆಯಲ್ಲಿ ಕಷ್ಟಗಳು ಇದ್ದೇ ಇರುತ್ತದೆ. ನಿಮ್ಮ ಯಾವುದೇ ಕಷ್ಟಗಳು ನಿವಾರಣೆ ಆಗಬೇಕು, ಮನೆಯ ವಾತಾವರಣ ಚೆನ್ನಾಗಿರಬೇಕು ಅನ್ನುವುದಾದರೆ ಉಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ. ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ.